ನಮಸ್ತೆ ವೀಕ್ಷಕರೇ, ನಾನು ಮೊದಲ ಬ ಇವತ್ತಿನ ಒಂದು ಸಣ್ಣದಾದಂಥ ಒಂದು ರೆಸಿಪಿ ಮಾಡಬೇಕು ಅಂತಿದ್ದೇನೆ. ಅಂದರೆ ಅದು ಸೋರೆಕಾಯಿ ಗಂಜಿ ಬಂದುಬಿಟ್ಟು. ಈ ಸೋರೆಕಾಯಿ ಗಂಜಿ ಮಕ್ಕಳಿಗೂ ತುಂಬ ಒಳ್ಳೆಯದು, ಹಾಗೆ ವಯಸ್ಕರಿಗೂ ತುಂಬ ಒಳ್ಳೆಯದು, ತುಂಬ ಆರೋಗ್ಯಕರವಾದಂತಹ ರೆಸಿಪಿ ಅಂತಲೇ ಹೇಳ್ಕೋಬಹುದು. ನಾವು ಇದನ್ನು ಬೆಳಗಿನ ಹೊತ್ತು ಮಾಡ್ಕೋಬೋದು, ಇಲ್ಲಾಂದರೆ ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು. ಈಗ ಮೊದಲಿಗೆ ನಾವೊಂದು ಸೋರೆಕಾಯಿಯನ್ನು ತಗೊಳ್ಳುವ. ಈ ಸೋರೆಕಾಯಿದು ಸಣ್ಣ ಸಿಪ್ಪೆಯನ್ನು ಸರಿಯಾಗಿ ತೆಗಿಬೇಕು. ಅದರ ಸಣ್ಣ ಎಲ್ಲ ಸಿಪ್ಪೆಗಳನ್ನೆಲ್ಲ ಚೆನ್ನಾಗಿ ತೆಗೆದ ಮೇಲೆ ಒಂದು ಅರ್ಧ ತೆಂಗಿನಕಾಯಿ, ಈ ಅರ್ಧ ತೆಂಗಿನಕಾಯಿಯನ್ನು ಕೂಡ ತುರ್ಕೋಬೇಕು. ನೋಡಿ, ಈಗ ನಾನು ಸೋರೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಎರಡು ಲೋಟದಷ್ಟು ಸೋನಾ ಮಸೂರಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಈ ಸಣ್ಣ ಲೋಟ ನೋಡಿ, ಆ ಸಣ್ಣ ಲೋಟದಲ್ಲಿ ಎರಡು ಲೋಟದಷ್ಟು ತಗೊಂಡಿದ್ದೇನೆ. ಈಗ ನಾನು ಒಂದು ಮತ್ತು ಈ ತೆಂಗಿನಕಾಯಿ ಏನುಂಟು ಅದನ್ನು ತುರ್ಕೊಂಡಿಟ್ಟಿದ್ದೇನೆ ನೋಡಿ, ಚೆನ್ನಾಗಿ ತುರ್ಕೊಂಡಿಟ್ಟಿದ್ದೇನೆ. ಹಾಗೆಯೇ ಒಂದು ಸ್ಪೂನಿನಷ್ಟು ಕೊತ್ತಂಬರಿ ಬೀಜ, ಹಸಿ ಕೊತ್ತಂಬರಿಯನ್ನು ಹಾಕಿದ್ದೇನೆ ನಾನು. ಈಗ ಒಂದು ಕುಕ್ಕರಿಗೆ ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರಲ್ಲಿ ನಾವು ಈ ಸೋರೆಕಾಯಿ ಹೋಳುಗಳನ್ನು ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಚೆನ್ನಾಗಿ ಹಾಕಿದ್ದೇನೆ ನೋಡಿ, ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಈ ಎರಡು ಲೋಟ ಅಕ್ಕಿಯನ್ನು ತೊಳೆದಿಟ್ಕೊಂಡಿದ್ದೀವಿ, ಅದನ್ನು ಹಾಕಿದೆ. ಅದಕ್ಕೆ ಎರಡು ಲೋಟಕ್ಕೆ ಎರಡು ಪಟ್ಟು ನೀರು, ಅಂದರೆ ನಾಲ್ಕು ಗ್ಲಾಸ್ ನೀರುಗಳನ್ನು ಹಾಕ್ತಾ ಇದ್ದೀನಿ. ಈ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಬೇಕಾದಂತಹ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಅಂದರೆ ರುಚಿಗೆ ಬೇಕಾದಷ್ಟು ಮಾತ್ರ ಹಾಕಿ ಅದನ್ನು ಒಂದು ಎರಡು ವಿಸಿಲ್ ಕೂಗಿಸಬೇಕು. ಅದು ಚೆನ್ನಾಗಿ ವಿಸಿಲ್ ಬರುತ್ತೆ, ಎರಡು ವಿಸಿಲ್ ಕೂಗಿಸ್ಕೋಬೇಕು. ಈಗ ನೋಡಿ, ಎರಡು ವಿಸಿಲ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಏನಂದರೆ ನಾವೀಗ ತೆಂಗಿನ ಕಾಯಿ ಮತ್ತು ಈ ಕೊತ್ತಂಬರಿ ಏನು ಹಾಕಿ ಒಂದು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿಕೊಂಡಿಟ್ಟಿದ್ದೇನೆ ನೋಡಿ, ಚೆನ್ನಾಗಿ ಬಂದಿದೆ, ರುಬ್ಬಿದ್ದೇನೆ. ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಒಂದು ಒಂದು ಲೋಟದಷ್ಟು ನೀರು ಮತ್ತೆ ಹಾಕಿ ಮತ್ತೆ ಅದನ್ನು ಕುದಿಸ್ಕೋಬೇಕು ಚೆನ್ನಾಗಿ. ನಾವೀಗ ಮೊದಲೇ ಹಾಕಿದರೆ, ಅಂದರೆ ತೆಂಗಿನಕಾಯಿಯನ್ನು ಫಸ್ಟಿಗೆ ಹಾಲನ್ನೇನಾದರೂ ಮಾಡಿ ಫಸ್ಟಿಗೆ ಹಾಕಿದರೆ ಅದು ಒಂದೊಂದು ಸರಿ ತಲ ಹಿಡಿಯುತ್ತೆ. ಅದಕ್ಕೋಸ್ಕರ ಹಾಗೆಯೇ ಬೇಯಿಸಿ ಮತ್ತೆ ನೀರು ಹಾಕಿ, ಒಂದು ಲೋಟ ನೀರು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಕುದಿಸಬೇಕು. ಈ ರೀತಿ ಕುದಿಸೋದ್ರಿಂದ ಅದು ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದು ನಮಗೆ ಸ್ವಲ್ಪ ಗಟ್ಟಿ ಕೂಡ ಬೇಕು. ತುಂಬ ನೀರು ಹಾಕಿದರೆ ತುಂಬ ನೀರು ನೀರು ಆಗುತ್ತೆ, ಅದಕ್ಕಿಂತ ಗಟ್ಟಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಅದನ್ನು ಗಟ್ಟಿಯಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಬೇಯ್ತಾ ಉಂಟು. ನೋಡಿ, ಕುದೀತಾ ಇದೆ. ಇನ್ನು ಸ್ವಲ್ಪ ಕುದಿ ಬರಬೇಕು, ಕುದೀತಾ ಉಂಟು. ಈಗ ನೋಡಿ, ಚೆನ್ನಾಗಿ ಗಟ್ಟಿ ಗಟ್ಟಿಯಾಗಿ ಕುದಿ ಬಂದು ಗಟ್ಟಿ ಆಗ್ತಾ ಉಂಟು. ಈ ರೀತಿ ಆದರೆ ಸಾಕಾಗ್ತದೆ. ತುಂಬ ನೀರು ನೀರು ಮಾಡಿದಷ್ಟು ಒಳ್ಳೇದು ಬರೋದಿಲ್ಲ, ಹೀಗೆ ಗಟ್ಟಿ ಗಟ್ಟಿಯಾಗಿದ್ರೇ ಚಂದ. ಇದಕ್ಕೆ ಬೇಕಾದ್ರೆ ಬೆಲ್ಲ ಕೂಡ ನಾವು ಆ್ಯಡ್ ಮಾಡ್ಕೋಬೋದು, ಬೇಕಿದ್ದರೆ. ಮಕ್ಕಳಿಗೆ ಇಷ್ಟ ಆಗೋದಾದರೆ ಮಾಡ್ಕೋಬೋದು. ನಾನು ಬೆಲ್ಲ ಎಲ್ಲ ಏನು ಯೂಸ್ ಮಾಡ್ತಿಲ್ಲ. ಹಾಗೆ ಉಪ್ಪಿನಕಾಯಿ ಏನಾದ್ರು ತೊಗೊಂಡು ಅದ್ರ ಜೊತೆ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತೊಂದು ಸಿಂಪಲ್ ಆದ ಒಂದು ರೈಸ್ ರೆಸಿಪಿಯನ್ನು ನಾನು ಮಾಡಿದ್ದೇನೆ. ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದವರು ಖಂಡಿತ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ಕೊಳ್ಳಿ. ಇನ್ನೂ ಕೂಡ ಇಂಥದ್ದೇ ಸಣ್ಣ ಸಣ್ಣ ವೀಡಿಯೋಗಳನ್ನು ಮಾಡ್ತಾ ಇರ್ತೇನೆ. ನಿಮಗೆ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಎಲ್ಲರ ಜೊತೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ.